ಪ್ರಮುಖವಾಗಿ S S L C P U C ವಿದ್ಯಾರ್ಥಿಗಳಿಗೆ ಶಿಕ್ಷಣ ಇಲಾಖೆ ಗುಡ್ ನ್ಯೂಸ್ ಕೊಟ್ಟಿದೆ. ಇನ್ನು ಮುಂದೆ S S L C P U C ಪರೀಕ್ಷೆಯಲ್ಲಿ ಮೂವತ್ತು ಅಂಕ ಗಳಿಸಿದ್ರೂ ಪಾಸ್ ಮಾಡಲಾಗುತ್ತೆ. ಪರೀಕ್ಷೆಯಲ್ಲಿ ಮೂವತ್ತೈದರ ಬದಲಿಗೆ ಮೂವತ್ತು ಅಂಕ ಗಳಿಸಿದ್ರೂ ವಿದ್ಯಾರ್ಥಿಗಳು ಉತ್ತೀರ್ಣರಾಗಬಹುದು. ಈ ಬಗ್ಗೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅಧಿಕೃತ ಘೋಷಣೆ ಮಾಡಿದ್ದಾರೆ.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ಹಾಗೂ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ರಾಜ್ಯ ಶಿಕ್ಷಣ ಇಲಾಖೆ ಗುಡ್ ನ್ಯೂಸ್ ಕೊಟ್ಟಿದೆ. ದ್ವಿತೀಯ ಪಿಯುಸಿಯಲ್ಲಿ ಆರ್ನೂರಕ್ಕೆ ನೂರ ತೊಂಬತ್ತೆಂಟು ಅಂಕ ಮತ್ತು ಎಸ್ಎಸ್ಎಲ್ಸಿಯಲ್ಲಿ ಆರ್ನೂರ ಇಪ್ಪತ್ತೈದಕ್ಕೆ ಕನಿಷ್ಠ ಇನ್ನೂರ ಆರು ಅಂಕ ಗಳಿಸಿದ್ರೆ ವಿದ್ಯಾರ್ಥಿಗಳು ಇನ್ಮುಂದೆ ತೇರ್ಗಡೆ ಆಗಲಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಪ್ರಾಥಮಿಕ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ತಿಳಿಸಿದ್ದಾರೆ.
ಈ ಅಕಾಡೆಮಿಕ್ ಇಯರ್ ಇಂದ ನಮ್ಮ ರಾಜ್ಯದಲ್ಲಿ ಮೂವತ್ಮೂರು is the passing marks. ಅದನ್ನ ಜಿಒ I think ಈಗಾಗಲೇ ಹೊರಡಿಸಿದಾರೋ ಇಲ್ಲ ಬೆಳಗ್ಗೆ ಇವತ್ತು ಹೊರಡಿಸ್ತಾರೋ, ಅದನ್ನ ಈ ವರ್ಷದಿಂದ ಮೂವತ್ಮೂರು. ಮತ್ತೆ ಇದೆಲ್ಲ ಸೇಮ್, ಅದು aggregate two hundred and seven, correct? Two hundred six, ಒಂದು ಜಾಸ್ತಿ ಹೇಳಿದ್ರು. Okay, two hundred and six. ಯಾವ್ದಾದ್ರು ಸಬ್ಜೆಕ್ಟ್ ಅಲ್ಲಿ ಮೂವತ್ತು ಮೇಲೆ ಇದ್ರೇನು ಕೂಡ, ಮೂವತ್ತು ಇದ್ರೇನು ಕೂಡ ಅದು ಕೂಡ ಪಾಸ್ ಅಂತ ಕನ್ಸಿಡರ್ ಮಾಡ್ತೀವಿ when it is thirty three percent aggregate. ಅಂದ್ರೆ two hundred and six total ಆಗಿ ಯಾವ್ದೋ ಒಂದ್ ಎರಡು ಸಬ್ಜೆಕ್ಟ್ ಅಲ್ಲಿ, ಅದೇ ಮುಂಚೆನೂ ಇತ್ತು, ಅದೇ ಕಂಟಿನ್ಯೂ ಆಗ್ತದೆ. ಎಸ್ ಎಸ್ ಎಲ್ ಸಿ ಅಲ್ಲೂ ಕೂಡ, ಸಾರಿ, ಪಿ ಯು ಸಿ ಅಲ್ಲೂ ಕೂಡ same, bottom line thirty, thirty three passing marks, but ಅಲ್ಲಿ ಸಿಕ್ಸ್ ಹಂಡ್ರೆಡ್ ಇರುತ್ತೆ. ಸಿಕ್ಸ್ ಹಂಡ್ರೆಡ್ಗೆ ಒನ್ ಹಂಡ್ರೆಡ್ and ninety eight. ಅಲ್ಲಿ ಪ್ರಾಕ್ಟಿಕಲ್ಸ್ ಎಲ್ಲ ಇರ್ತದೆ. ಪ್ರಾಕ್ಟಿಕಲ್ಸ್ ಅಲ್ಲಿ ಸೆವೆಂಟಿ ಇದ್ದಾಗ ಟ್ವೆಂಟಿ ಒನ್ ಪಾಸಿಂಗ್ ಮಾರ್ಕ್ಸ್ ಮತ್ತೆ ಪ್ರಾಕ್ಟಿಕಲ್ಸ್ ಕೂಡ ಆಡ್ ಆಗ್ತದೆ. ಅದನ್ನ ಮೋರ್ ಇನ್ ಡೀಟೇಲ್ಸ್ ನಿಮಗೆ ಮೋಸ್ಟ್ಲಿ ಹಂಚಿರ್ತಾರೆ, ಅದರೊಳಗೆ ಡೀಟೇಲ್ಸ್ ಕೂಡ. ಇಲ್ಲಿ passing marks will be thirty three percent against ಜನರ ಒಂದು ಅಭಿಪ್ರಾಯದ ಮೇಲೆ ನಾವು ತಗೊಳ್ತಾ ಇದೀವಿ.
ಹೊಸ ನಿಯಮದ ಪ್ರಕಾರ ಲಿಖಿತ ಹಾಗೂ ಆಂತರಿಕ ಅಂಕ ಸೇರಿ ಪಿಯುಸಿಯಲ್ಲಿ ಪ್ರತಿ ವಿಷಯದಲ್ಲೂ ಕನಿಷ್ಠ ಮೂವತ್ತು ಅಂಕ ಕಡ್ಡಾಯವಾಗಿರಲಿದೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪ್ರತಿಯೊಂದು ವಿಷಯದಲ್ಲಿ ಕನಿಷ್ಠ ಮೂವತ್ತು ಅಂಕ ಪಡೆದ್ರೆ ವಿದ್ಯಾರ್ಥಿಗಳು ತೇರ್ಗಡೆ ಆಗಲಿದ್ದಾರೆ. ಪಾಸಿಂಗ್ ಮಾರ್ಕ್ಸ್ ಕಡಿತ ವಿಚಾರವಾಗಿ ಸಾರ್ವಜನಿಕರಿಂದ ಅಭಿಪ್ರಾಯ ಸಂಗ್ರಹಿಸಲಾಗಿದೆ. ಆ ಪೈಕಿ ಶೇಕಡ ಮೂವತ್ಮೂರರಷ್ಟು ಪರವಾಗಿ ಏಳ್ನೂರ ಒಂದು ಪತ್ರ ಮತ್ತು ಶೇಕಡ ಮೂವತ್ತೈದರಷ್ಟು ಪರವಾಗಿ ಎಂಟು ಪತ್ರಗಳು ಬಂದಿದ್ವು. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ಎಸ್ಎಸ್ಎಲ್ಸಿಯಲ್ಲಿ ಪ್ರಥಮ ಭಾಷೆ ಹೊರತುಪಡಿಸಿ ಶೇಕಡ ಮೂವತ್ಮೂರು ಫಲಿತಾಂಶ ಬಂದ್ರೆ ವಿದ್ಯಾರ್ಥಿಗಳು ಪಾಸಾಗಲಿದ್ದಾರೆ. ಪ್ರಥಮ ಭಾಷೆ ಗರಿಷ್ಠ ಅಂಕವನ್ನ ನೂರ ಇಪ್ಪತ್ತೈದರಿಂದ ನೂರಕ್ಕೆ ಇಳಿಸುವ ವಿಚಾರದ ಬಗ್ಗೆಯೂ ಚರ್ಚೆಯಾಗಿದ್ದು, ಇದು ಇನ್ನೂ ಕೂಡ ಅಂತಿಮವಾಗಿಲ್ಲ. ಸಾರ್ವಜನಿಕರ ಅಭಿಪ್ರಾಯ ಪಡೆದೇ ಈ ಬಗ್ಗೆ ತೀರ್ಮಾನಿಸಲಾಗುತ್ತೆ ಅಂತ ಶಿಕ್ಷಣ ಸಚಿವರು ತಿಳಿಸಿದ್ದಾರೆ.
ನಾವು ಒಂದು ಪಬ್ಲಿಕ್ ಒಪಿನಿಯನ್ ಎಲ್ಲ ತಗೊಂಡಾಗ ಮೂವತ್ತ್ ಮೂರು ಪರವಾಗಿ ಏಳ್ನೂರ ಒಂದು ಬಂತು ಅದ್ ಪರವಾಗಿ. ಅದೇ ಮೂವತ್ತೈದರ ಪರವಾಗಿ ಬರೀ ಎಂಟು ಬಂತು. ಸೊ ನಾವು ಡಿಸಿಷನ್ ಏನ್ ತಗೊಳ್ಬೇಕು? ಈ ಅಕಾಡೆಮಿಕ್ ಇಯರ್ ಇಂದ ನಮ್ಮ ರಾಜ್ಯದಲ್ಲಿ ಮೂವತ್ತ್ ಮೂರು is the passing marks. ಅದನ್ನ ಜಿಒ I think ಈಗಾಗಲೇ ಹೊರಡಿಸಿದಾರೋ ಇಲ್ಲ ಬೆಳಗ್ಗೆ ಇವತ್ತು ಹೊರಡಿಸ್ತಾರೋ, ಅದನ್ನ ಈ ವರ್ಷದಿಂದ ಮೂವತ್ತ್ ಮೂರು.
ಪ್ರಸಕ್ತ ಶೈಕ್ಷಣಿಕ ವರ್ಷದಿಂದ ಈ ನೂತನ ನಿಯಮ ಜಾರಿಗೆ ಬರಲಿದ್ದು, ಪರೀಕ್ಷೆಗೆ ಹಾಜರಾಗುವ ಹೊಸ ವಿದ್ಯಾರ್ಥಿಗಳು ಮತ್ತು ಪುನರಾವರ್ತಿತ ವಿದ್ಯಾರ್ಥಿಗಳಿಬ್ಬರಿಗೂ ಅನ್ವಯವಾಗಲಿದೆ. ವಿದ್ಯಾರ್ಥಿಗಳ ತೇರ್ಗಡೆ ಪ್ರಮಾಣ ಹೆಚ್ಚಿಸುವ ದೃಷ್ಟಿಯಿಂದ ಮತ್ತು ಸಿಬಿಎಸ್ಇ ಹಾಗೂ ನೆರೆ ರಾಜ್ಯಗಳಲ್ಲಿರುವ ಮಾನದಂಡಗಳನ್ನ ನಮ್ಮಲ್ಲೂ ಜಾರಿಗೆ ತರುವ ಉದ್ದೇಶದ ಹಿನ್ನೆಲೆ ಈ ಹೊಸ ನಿಯಮ ಜಾರಿಗೆ ತರಲಾಗ್ತಾ ಇದೆ. ಹೊಸ ನಿಯಮದಿಂದ ಪ್ರಸಕ್ತ ಸಾಲಿನ ದ್ವಿತೀಯ ಪಿಯುಸಿ ಮತ್ತು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ ಅಂತ ಶಿಕ್ಷಣ ಇಲಾಖೆ ತಿಳಿಸಿದೆ. Desk bureau, Zee Kannada News.